ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಲಿಂಬು ಶರ್ಬತ್ ಮಾಡೋದು ತೋರ್ಸಾತೀನಿ ನೋಡಿರಿ. ಇದಕ್ಕೆ ಒಂದು ಗ್ಲಾಸ್ ನೀರು ತೊಗೊಂಡೀನಿ ರೀ, ಒಂದು ನಿಂಬೆಹಣ್ಣು ತೊಗೊಂಡೀನಿ ರೀ, ಸ್ವಲ್ಪ ಸಕ್ಕರೆ ತೊಗೊಂಡೀನಿ ರೀ, ಒಂದು ಸ್ವಲ್ಪ ಉಪ್ಪು ತೊಗೊಂಡೀನಿ ರೀ, ಒಂದು ಏಲಕ್ಕಿ ತೊಗೊಂಡೀನಿ ರೀ. ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಬ್ಯಾಸ್ಗೆ ಒಳಗೆ ಭಾಳ ಚಲೋ ರೀ ಇದು. ಉತ್ತರ ಕರ್ನಾಟಕದ ಕಡೆ ಬೀಗರು ಬೀಜರು ಬಂದಾಗ ಮಾಡಿಕೊಡ್ತಾರೆ ನೋಡಿರಿ ಇದನ್ನು. ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಸುಸ್ತು ಆಯಾಸ ಎಲ್ಲ ಹೋಗುತ್ತೆ ನೋಡಿರಿ ಈ ಬ್ಯಾಸ್ಗಿಗೆ. ಇದು ಬಾ ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ. ಅದನ್ನು ಇದನ್ನು ತಂದು ಕುಡಿಯೋ ಬದ್ಲು ಬಿಸಿಲಾಗ ಇದನ್ನು ಮಾಡ್ಕೊಂಡು ಕುಡಿದ್ರೆ ಭಾಳ ಚಲೋ ನೋಡಿರಿ ಇದು. ನಾನು ಸ್ವಲ್ಪ ನಿಂಬೆಹಣ್ಣು ಹಿಂಡಾತೀನಿ ರೀ. ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ ನೋಡಿರಿ. ನೀವು ಎಷ್ಟು ಮಾಡ್ಕೋತೀರಿ ಅಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿ ಸಕ್ಕರೆ ಹಾಕೋಬೇಕ್ರಿ. ಸ್ವಲ್ಪ ಉಪ್ಪು ಹಾಕ್ಕೋತೀನಿ ರೀ. ಏಲಕ್ಕಿ ನೋಡಿರಿ, ಏಲಕ್ಕಿ ಜಜ್ಜಿ, ಏಲಕ್ಕಿ ಪುಡಿ ಇದ್ದರೆ ಏಲಕ್ಕಿ ಪುಡಿ ಹಾಕೋರಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಭಾರಿ ಬರುತ್ತೆ ರೀ ಅದ್ರದ್ದು. ಲಿಂಬು ಶರ್ಬತ್ ಅಂತಾರೆ, ನಮ್ಮ ಕಡೆ ಪಾನಕ ಅಂತಾರೆ ರೀ ಇದನ್ನು. ಬೀಗರಿಗೆ ಬಂದಾಗ ಬಿಸಿಲಾಗ ಚಾ ಒಲ್ಲೆ ಅಂದಾರಿಗೆ ಇದನ್ನು ಮಾಡಿಕೊಡೋದು ನೋಡಿರಿ. ಮತ್ತು ನಿಮ್ಗೆ ಯಾವಾಗಾರ ಸುಸ್ತು ಆಯಾಸ ಆದಾಗ ಮಾಡ್ಕೊಂಡು ಕುಡಿದ್ಬಿಟ್ರಿ ಅಂದ್ರೆ ಒಂಥರ ಎನರ್ಜಿ ಡ್ರಿಂಕ್ ಇದ್ದಂಗೆ ನೋಡ್ರಿ ಇದು. ಎಲ್ಲ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ ಇದನ್ನು. ನಿಂಬೆಹಣ್ಣು ಒಂದು ಸ್ವಲ್ಪ ಕಡಿಮೆ ಆಗೈತೆ ರೀ. ಬ್ಯಾಸ್ಗ್ಯಾಗ ಕೋಲಾ ಅದನ್ನು ಇದನ್ನು ಕುಡಿ ಬದ್ಲು ಇದನ್ನು ಕುಡೀರಿ. ಕೋಲ್ಡ್ ನೀರು ಹಾಕ್ಕೋಬೇಕ್ರಿ, ಇನ್ನೂ ಭಾರಿ ಆಗತ್ತೆ ನೋಡಿರಿ ಕುಡಿಯಾಕ. ಬಾಯಾರಿಕೆನೂ ಕಮ್ಮಿ ಆಗತ್ತೆ ರೀ, ಮತ್ತು ನಿಮ್ಗೆ ಸುಸ್ತು ಏನಾರು ಇದ್ರೆ ಅದು ಕಮ್ಮಿ ಆಗತ್ತೆ ನೋಡಿರಿ. ಮಾಡ್ಕೊಂಡು ಕುಡಿದು ಹೇಳ್ರಿ ಹೆಂಗಾಗೈತೆ ಅಂತಂದು. ರೆಡಿ ಆಯ್ತು ನೋಡಿರಿ ಲೆಮನ್ ಜ್ಯೂಸ್. ಏನಂತೀರಿ ನೋಡಿರಿ, ನಿಂಬು ಶರ್ಬತ್ತು, ನಾವು ಪಾನಕ ಅಂತೀವಿ ರೀ. ಮಾಡ್ಕೊಂಡು ಕುಡೀರಿ.